ಇಷ್ಟೊತ್ತನ ಹೆಂಗ ಎಲ್ಲಾರು ಶಾಂತ ಕುತ್ಕೊಂಡಿರಲ್ರಿ, ಇನ್ನೊಂದು ಸ್ವಲ್ಪ ಶಾಂತ ಕುತ್ಕೊಂಡ್ರಿ ಅಂತಂದ್ರ ಇನ್ನಷ್ಟು ಕಾರ್ಯಕ್ರಮ ಮೆರುಗುಗೊಳ್ತತಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ, ಭಕ್ತಿ ಅಂತಕ್ಕಂತಹ ವಿಷಯಾಮೃತವನ್ನ ಬೋಧಿಸಲಿಕ್ಕೆ ಪರಮ ಪೂಜ್ಯ ಶ್ರೀ ಶ್ರೋತ್ರಿಯ ಬ್ರಹ್ಮ ನಿರಂಜನ ಶ್ರೀ ಭೀಮಾನಂದ ಮಹಾಸ್ವಾಮೀಜಿ ಅಪ್ಪಾಜಿಯವರಿಂದ ಭಕ್ತಿ ಅಂತಕ್ಕಂತಹ ವಿಷಯಾಮೃತದ ಆಶೀರ್ವಚನ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಸದ್ಗುರು ಚರಣಗಳನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರಾಧಿಪತಿಯಾದ ಯಾವ ದರಿದೇವರ ಚರಣಗಳಲ್ಲಿ, ಜಕ್ಕಮ್ಮ ತಾಯಿ ಚರಣಗಳಲ್ಲಿ, ಜಗದ್ಗುರು ಸಿದ್ಧಾರೂಢರ ಚರಣಗಳಲ್ಲಿ ಅನಂತ ದೀರ್ಘದ ನಮಸ್ಕಾರವನ್ನು ಸಲ್ಲಿಸಿ, ಋಷಿಮುನಿಗಳಿಗೆ ವಂದಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾದ ದರಿದೇವರ ಪವಿತ್ರ ಅವರ ಚರಣಗಳಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಎಲ್ಲ ಪೂಜ್ಯರ ಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಲ್ಲಿಸಿ, ಆತ್ಮೀಯರೇ, ಇಲ್ಲಿವರೆಗೆ ಭಕ್ತಿ ವಿಷಯವನ್ನು ಭಾಳ ಚೆನ್ನಾಗಿ ಎಲ್ಲರೂ ಪ್ರತಿಪಾದನೆ ಮಾಡ್ಯಾರ. ಭಕ್ತಿ ಅಂದರೆ ಏನು ಅಂತ ಕೇಳಿದ್ರೆ ವಿನಯ. ಮನುಷ್ಯನ ವಿನಯ ಇತ್ತು ಅಂತಂದ್ರೆ ಅವನು ಎಲ್ಲವನ್ನೂ ಸಾಧಿಸ್ತಾನೆ. ನೋಡಿ, ನಮ್ಮ ಪೂಜ್ಯರ ವಿನಯ ಅಂತದು ಎಲ್ಲರೂ ಅವ್ರು ತಿಳಿಬಾಗ್ಬೇಕು. ವಿನಯ ಎಂಬುದು ಬಹಳ ದೊಡ್ಡದು. ಎಲ್ಲಿ ವಿನಯ ಐತಿ ಅದ ಭಕ್ತಿ, ಅದ ಅದ ವಿನಯನ ಭಕ್ತಿ. ಗರು ಇತ್ತಂದ್ರೆ ನಮ್ಮನ್ನೆಲ್ಲ ಹಾಳು ಮಾಡ್ತೈತಿ, ಅಹಂಕಾರ ಇತ್ತಂದ್ರೆ ನಮ್ಮನ್ನೆಲ್ಲ ಹಾಳು ಮಾಡ್ತೈತಿ. ವಿನಯ ಇತ್ತು ಅಂತಂದ್ರೆ ನಮ್ಮನ್ನ ಬಹಳ ಮೇಘನೆ ಮಟ್ಟಕ್ಕೆ ಹೋಯ್ತೈತಿ. ಅದಕ್ಕೆ ಕೃಷ್ಣ ಪರಮಾತ್ಮ ಒಂದು ಶ್ಲೋಕದಾಗ ಹೇಳ್ದ, ಅನನ್ಯ ಚಿಂತಾ ಎಂತೋ ಮಾಂ ಜನ ಪರ್ಯುಪಾಸತೆ ತೇಷಾಂ ಅಭಿಯುಕ್ತಾನಾಂ ಯೋಗ ಕ್ಷೇಮ ವಾಮ್ಯಹಂ. ಬಹಳ ಸುಂದರವಾದಂಥ ಶ್ಲೋಕ. ಹಾ, ಅನನ್ಯ ಚಿಂತಾ ಎಂತೋ ಮಾಂ, ಭಗವಂತ ಹೇಳ್ತಾನಲ್ಲ ಕೃಷ್ಣ, ಏ ಅರ್ಜುನ, ಅನನ್ಯವಾಗಿ ನಾನು ಯಾರು ಚಿಂತನೆ ಮಾಡ್ತಾರಲ್ಲ ಅವ್ರ ಮನೆತಾನ ಎಲ್ಲ ನಾನೇ ನೋಡ್ಕೋತೀನಿ. ಎಂತ ಮಾತ್ರೆ, ಯಾರು ನಾನು ಚಿಂತನೆ ಮಾಡ್ತಾರಲ್ಲ ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೋತೀನಿ. ಅವ್ರು ಏನು ಮಾಡ್ಬೇಕಾಗಿಲ್ಲ, ಬರೀ ಒಂದು ನೆನಪು ತೆಗೆದ್ರೆ ಸಾಕು ನಾನು. ಮತ್ತು ಭಕ್ತಿಯೊಳಗೆ ಎಂಥ ಶಕ್ತಿ ಐತ್ರಿ ನೋಡ್ರಿ. ಒಂದು ಭಗವಂತ ನಾವು ಅವನ ಪಾದ ಬಿದ್ದು ಅಂದ್ರೆ ಮುಗಿದು ಹೋಗ್ತ.
ಭಕ್ತಿ ಒಳಗನ ಒಂದು ಜ್ಞಾನ ಪೂರ್ವ ಭಕ್ತಿ, ಒಂದು ಜ್ಞಾನ ಉತ್ತರ ಭಕ್ತಿ. ಜ್ಞಾನ ಪೂರ್ವ ಭಕ್ತಿಯೊಳಗೆ ಒಂಬತ್ತು ಭಕ್ತಿಗಳು ಬಂದವು. ಶ್ರವಣ ಭಕ್ತಿ ಮಾಡಿದ ಪರೀಕ್ಷಿತ ರಾಜ ಏಳರಿಂದ ಮುಕ್ತಾಯ ಹೋದ. ಅದಕ್ಕೆ ಪೂಜ್ಯರು ಮತ್ತೆ ಏಳು ದಿನ ನಮ್ಮ ಸುತ್ತ ಇರ್ತಾರೆ, ಎಲ್ಲರನ್ನು ಕರೆಸ್ಯಾರ. ಏಳು ದಿನದಾಗ ಕೇಳಿ ಮುಕ್ತರಾಗ್ಲಿ ಅಂತ ಹೇಳಿ. ಹಾಂ, ಏಳು ದಿನದಾಗ ಮುಕ್ತ ಆದ ಪರೀಕ್ಷಿತ ರಾಜ. ಇನ್ನು ಲಕ್ಷ್ಮಿ ಬರೇ ಪಾದ ಸೇವನೆ ಮಾಡಿ ಅದರಿಂದ ಮುಕ್ತ ಆದ್ಲ. ಅಕ್ರೂರ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಕೃಷ್ಣ ಆದಾಗ ಹೆಚ್ಚಿಗೆ ನಮಸ್ಕಾರ ಮಾಡ್ತಿದ್ದ, ಅವನು ಮುಕ್ತ ಆದ. ಏನೋ ಪೃಥ್ವಿರಾಜ ಪೂಜೆ ಮಾಡಿ ಮುಕ್ತ ಆದ. ಅಟ್ಟ ಅಲ್ಲ ಅರ್ಜುನ ಶಕ್ತಿ ಭಕ್ತಿ, ಬರೇ ಗೆಳತನ ಮಾಡಿದ ಕೃಷ್ಣ ಕೂಡ ಗೆಳತನ ಮಾಡಿ ಮುಕ್ತ ಆದ. ಹನುಮಂತ ದಾಸಾನು ದಾಸಾಗಿ ದುಡ್ದ. ನೋಡಿದ್ರಿಲ್ಲ ಹನುಮಂತನ ಭಕ್ತಿ, ಎಲ್ಲಕ್ಕೂ ದಾಸಾಗಿ ದುಡಿದು ಗುರುವಿನಲ್ಲಿ ಇದು ದಾಸ ಭಕ್ತಿ. ಇನ್ನು ಆತ್ಮನಿವೇದ ಭಕ್ತಿ ಮಾಡಿದ ಯಾರೇ ಬಲಿಚಕ್ರವರ್ತಿ, ಅವನು ಮೂರು ದಿನದಾಗ ಮುಕ್ತ ಆದ. ಮತ್ತು ಇವರು ಎಲ್ಲ ಒಂಬತ್ತು ಮಂದಿ ಮುಕ್ತರಾಗ್ತಾರ ತಂದ್ಮೇಲೆ ಇದ್ರೊಳಗಿಂದ ಒಂದು ಭಕ್ತಿ ಮಾಡಿದ್ರೆ ಸಾಕು. ನಾವು ನಾವೆಲ್ಲ ಏನು ಮೊದಲೇ ಮುಕ್ತರದೀವ, ಗುರುಗಳ ಹತ್ರಕ್ಕೆ ಹೋಗಿ ಅದನ್ನ ತಿಳ್ಕೊಳಕ್ಕೆ ಒಳ್ಳೆ ಬುದ್ಧಿ ಕೊಡಬೇಕಾದ್ರೆ ಭಕ್ತಿನೇ ಈ ಮುಕ್ತಿಗೆ ಸಾಧನ. ಭಕ್ತಿ ತಾನೇ ಬೇಕಾದ್ರೆ ಸಾಧಿಸ್ಬೋದು, ಭಕ್ತಿನೇ ಇಲ್ಲಾಂದ್ರೆ ಹೆಂಗೆ ಸಾಧಿಸ್ತೀರಿ? ಹಾ, ದೇವ್ರು ಏನು ನೋಡಂಗಿಲ್ಲ ನಿಮ್ಮಲ್ಲಿ, ನಿಮ್ಮ ಅಂತಃಕರಣ ನೋಡ್ತಾನ. ನಿಮ್ಮ ಕಾಯಿ ಕರ್ಪೂರ ಉದ್ಕಡ್ಡಿ ಏನು ನೋಡಂಗಿಲ್ಲ ಅವ. ಒಳಗೆ ಯಥಾರ್ಥವಾದಂಥ ನಮ್ಮ ಅಂತಃಕರಣದಲ್ಲಿರ್ತಕ್ಕಂಥ ಪ್ರೇಮ ಭಕ್ತಿ ಇತ್ತಂದ್ರೆ ಭಗವಂತ ಏನು ಮಾಡ್ತಾನಂತಂದ್ರೆ ನಮ್ಗೆ ಯಥಾರ್ಥವಾದಂಥ ಮಲದೋಷ ಯಾವ ವಿಕ್ಷೇಪ ದೋಷ ನಿವೃತ್ತಿ ಮಾಡಿ ಈ ಗುರುಗಳ ಹತ್ರ ಕಳಿಸಿ ಅವನ ದೋಷವನ್ನು ಕಳ್ಕೊಂಡೆ ಮುಕ್ತಿ ಆಗ್ಲಾಕ ಒಂದು ಹಾದಿ ತೋರಿಸ್ತಾ ಇದ್ದ. ಅಂದಮೇಲೆ ಭಕ್ತಿ ಶಕ್ತಿ ಅಂತ ಐತ್ರಿ. ನಮ್ಮ ಸುಕು ನಾವು ಅಪ್ಪಾರ ಒಂದು ಕತೆ ಹೇಳ್ಯಾರ ನೆನಪಾತರು. ಬಿದ್ರ ಅಪ್ಪಾರು ಭಾಳ ಒಂದು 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 ಕತೆ ಹೇಳ್ರ ಅವ್ರು. ಏನು ಅಂತ ಕೇಳಿದ್ರೆ ಆ ಪರಮಾತ್ಮನ ಸೋಗ್ ಹಾಕಿದವರು ಮುಕ್ತಿ ಆಗ್ಲಕ್ಕಿದ್ ನೋಡ್ರಿ. ಧ್ಯಾನ ಇಲ್ಲ, ಚಿಂತನೆ ಇಲ್ಲ, ಅವನ ಸೋಗ್ ಹಾಕಿ ಮುಕ್ತಿ ಆಗ್ಯಾರ. ಹೆಂಗ ಕೇಳಿದ್ರೆ ಒಮ್ಮೆ ಏನಾಗಿತ್ತಂದ್ರೆ ಒಂದು ರಾಜ್ಯದೊಳಗೆ ಒಬ್ಬ ರಾಜ ಇದ್ದ. ರಾಜನಿಗೆ ಒಬ್ಬತನ ಹೆಣ್ಮಗಳಿದ್ಲು, ತ್ರಿಪುರ ಸುಂದರಿ ಅಂತ ಹೇಳಿ ಹೆಸರಿಟ್ಟಿದ್ರೆ ಆಕೆ ಲಕ್ಷ್ಮಿಗೆ, ಅಟ್ಟ ರೂಪಂತಿ. ಊರಾಗ ಒಂದು ದೊಡ್ಡ ದೇವಸ್ಥಾನ ಕಟ್ಟಿದ್ದ ರಾಜ.
ವರ್ಷ ಒಮ್ಮೆ ಜಾತ್ರೆ ಮಾಡೋರು. ಆ ಜಾತ್ರೆಗಾಗಿ ಆ ಲಕ್ಷ್ಮಿ ಆನೆ ಮೇಲೆ ಕೂತ ಮೆರವಣಿಗೆ ತಗೊಂಡ ತನ್ನ ಸಖಿಯರನ್ನು ಕರ್ಕೊಂಡ ರಾಜಕುಮಾರ್ತಿ, ಆ ರಾಜ್ಯನ ಮಗಳ ರಾಜಕುಮಾರಿ ಆ ದೇವರಿಗೆ ಬರ್ತಿರ್ಲ. ಬರುವ ಹೊತ್ತಿನಾಗ ಏನಾಯ್ತು ಅಂದ್ರೆ ಒಂದು ಹಳ್ಳಿಯಾಗಿನ ಒಂದಿಬ್ರು, ಒಬ್ಬ ಬಡಿಗ್ಯ ಕಾಳಪ್ಪ, ಒಬ್ಬ ಜಾಡು ಮಲ್ಲಪ್ಪ, ಅವರಿಬ್ಬರು ಕೂಡಿ ದೇವ್ರಿಗೆ ಬಂದಿದ್ರ. ಆ ಲಕ್ಷ್ಮೀ ದೇವಿಗೆ ಬಂದ ಆ ಜಾಡು ಮಲ್ಲಪ್ಪ ನೋಡ್ದ, ಆ ಹೆಣ್ಮಗಳು ಇಂಥ ರೂಪ ಅಂತ ಹೆಣ್ಮಗಳು ಜಗತ್ತಿನಾಗ ಯಾರೂ ಇಲ್ಲ. ಅವನ ಮನಸ್ಸಿನಾಗ ಕಾಮ ಬುದ್ಧಿ ಉತ್ಪತ್ತಿ ಆತ. ಆಕೆನ ಯಾಕೆ ನಾವು ಹೊಡ್ಸ್ಕೋಬಾರ್ದ ಅಂತ ಹೇಳಿ ತೆಳಗ ಗಪ್ಪನ ಕೂತ್ಬಿಟ್ಟ. ಕಾಳಪ್ಪ ಅಂದ, ಯಾಕೋ ಮಲ್ಲಪ್ಪ ಕೂತಿ ಅಂದವ. ಆ ಆ ರಾಜ್ಕುಮಾರ್ ನನಗೆ ಬೇಕಂದ. ಬಡಿಗಾರ ಕಾಳಪ್ಪ ಅಂದ, ನೀನು ತಟ್ಟಿ ಮನಿ ಪರ್ಯಾಣ ಮತ್ತೊಂದು ಅಡಿಗೆ ಮಾಡ್ಲಕ್ಕ ಸಾಮಾನ್ಯ ಇಲ್ಲ, ಅಟ್ಟು ಬಡ್ತಾನ, ತಟ್ಟಿ ಮನ್ಯಾನ ಕೂತಿ ಆ ರಾಜ್ಕುಮಾರ್ ತಂದು ನಾನು ಕೊಡತಿ, ಹೆಂಗೆ ಸಾಧ್ಯ ಆಯ್ತು? ಏ ಮಲ್ಲಪ್ಪ, ಹೆಂಗೆ ಸಾಧ್ಯ ಅದ? ಅವಂದ, ನೀ ಖರೆ ಮಿತ್ರ ಆದ್ರೆ ಹೆಂಗರ ಮಾಡಿ ಆ ರಾಜ್ಕುಮಾರ್ ತಂದು ನಾನು ಕೊಡ್ಬೇಕು, ನನಗೆ ಮದುವೆ ಮಾಡ್ಬೇಕು. ಕಾಳಪ್ಪಂದ ಹೆಂಗು ಅಂದವ. ಇಲ್ಲ ಹೊಲದ್ ಬಿಡೆ, ಆಕೆ ಧ್ಯಾನ ಮಾಡ್ತಾನೋ ನಾ ಪ್ರಾಣ ಬಿಡ್ತಾನೋ, ಮುಂದಿನ ಜನ್ಮ ಯಾಕೆ ಹೊಲಕ್ಕೆ ನಾನು ಹೇಳ್ತಾ ಇರಲಿ. ಇದು ನೋಡ್ರಿ, ತಲೆ ಕೂತ್ಬಿಟ್ಟ. ಮೂರು ದಿನ ನೀರಿಲ್ಲ ಕೂಳಿಲ್ಲ, ಕೂತ್ಬಿಟ್ಟಾನೆ. ಅವಾಗ ನಾವು ಕಾಳಪ್ಪ ಅವನು ಭಾಳ ಚಾಣಕ್ಯ ಇದ್ದ. ಬಡಿಗೆರೊಳಗೆ ಏನು ನೋಡ್ತಾನ ಅದನ್ನ ಮಾಡಿ ಬಿಡ ಅಂತ ಚಾಣಕ್ಯ ಮನುಷ್ಯ. ಹೇಳಪ್ಪ ಮಲ್ಲಪ್ಪ, ಆ ಹೆಣ್ಮಗ್ನ ತಂದು ನಿನ್ನ ಮದುವೆ ಮಾಡ್ತಾನಂತ. ಯಾರಂದ್ರೆ ಆನೆ ಮೇಲೆ ಕೂತ ಅಂಬಾರಿ ಮೇಲೆ ಕೂತಂತ ಲಕ್ಷ್ಮೀ ದೇವಿನ, ಹಾ ರಾಜನ ಮಗಳನ್ನ ಏನ್ ನಿನ್ನ ಮದುವೆ ಮಾಡ್ತಾನ ನಾವು ನೋಡಣ, ನಾವು ಕೊಡು ವಚನ ಅಂದ. ವಚನ ಕೊಟ್ಟ. ಕರ್ಕೊಂಡು ಹೋದ ಮನೆಗೆ ಮೂರು ದಿನ ಕೂಳಿಲ್ಲ, ನೀರು ಕುಡಿಸಿದ. ಅವಾಗ ಊಟ ಕೊಟ್ಟ. ಹೆಂಗರೆ ಮಾಡಿ ನನ್ನ ಮಿತ್ರನಿಗೆ ಆ ರಾಜಕುಮಾರ್ ತನ್ನ ತಂದು ಕೊಡ್ಬೇಕತ್ತೆ. ಬೆಳತನ ನಿದ್ದೆ ಹತ್ತಲಿಲ್ಲ ಕಾಳಪ್ಪ. ಏನು ಮಾಡಿದ, ಹೆಂಗಿದ್ರು ಶಕ್ತಿಗಿತ ಯುಕ್ತಿ ಭಾಳ ದೊಡ್ಡದು. ಯುಕ್ತಿ ತನ್ನ ಮನುಷ್ಯ ಎಲ್ಲಾದ್ರೂ ಪಾರಾಗ್ತಾನ. ಯುಕ್ತಿಯಿಂದ ನಾವು ಬೇಕಾದ ಗಳಿಸಬಹುದು, ಯುಕ್ತಿಯಿಂದ ನಾವು ಬೇಕಾದ ಮಾಡಬಹುದು, ಶಕ್ತಿಯಿಂದ ಆಗೋದಿಲ್ಲ ಕೆಲಸ. ಅಂದ ಮೇಲೆ ಏನು ಮಾಡ್ಬೇಕಂತ ಹೇಳಿ ಒಂದು ದೊಡ್ಡದೊಂದು ಸಾಗುವಾನಿ ಕೊಟ್ಟ ಕಟ್ಗೆ ತಂದು ಹೊಡೆದು ಬೆಳತಾನ ಕುತ್ಕೊಂಡು ಒಂದು ಗರುಡ ತಯಾರು ಮಾಡಿ ತಯಾರು ಮಾಡಿ ಅದ್ರೊಳಗೆಲ್ಲ ಒಂದು ಯಂತ್ರ ತಂದಿಟ್ಟ. ಹೆಂಗೆ ಮ್ಯಾಲ ಹೋಗ್ಲಾಕ, ಎಲ್ಲೆಲ್ಲಿ ತಿರ್ಗಾಡ್ಲಾಕ, ವಿಮಾನದ ತಿರ್ಗಾಡ್ತಾರಲ್ಲ ಹಂಗೆ ವಿಮಾನ ತಯಾರು ಮಾಡಿದ ಎಲ್ಲ ಕಟ್ಟಿಗೆ ಒಳಗನ ಎಲ್ಲ ತಯಾರು ಮಾಡಿ ಒಟ್ಟೆ ಎರಡು ದಿನ ಆಗಿತ್ತು. ಬಾರಪ್ಪ ಮಲ್ಲಪ್ಪ ಇಲ್ಲ ನಾವು ಏಕ ಯಾ ಏನು ಮಾಡಿದ ನಾವು ಎಲ್ಲ ನೀನು ತಯಾರು ಮಾಡೀನಿ, ಆ ರಾಜಕುಮಾರ್ ಹೋಗ್ಬೇಕು ನೀ ಹೆಂಗ ನಾವು ಬಾಯ್ಲೆ ಹೇಳಿ ಕರ್ಕೊಂಡು ಬಂದ. ಏನು ಮಾಡಿದ? ಕೃಷ್ಣಗತೆ ತಯಾರು ಮಾಡಿದ ಅವನ. ಎಲ್ಲ ನೀಲಿ ಬಣ್ಣ ಕೊಟ್ಟ, ಪಿತಾಂಬರ ಉಡಿಸಿದ, ಕೈ ಒಳಗೆ ಗದಾ ಕೊಟ್ಟ, ಚಕ್ರ ಮಾಡಿ ಚಕ್ರ ಕೊಟ್ಟ ಕೈ ಒಳಗೆ ಮ್ಯಾಲ ಪಟ್ಕ ಸುತ್ತಿದ, ಮ್ಯಾಲೊಂದು ನೌರು ಗಡಿ ಸುತ್ತಿದ. ನೋಡಿ ಇದ್ರೊಳಗೆ ಕುಂಡ್ರು ರಥ ತಗೊಂಡು ಹೋಗ್ಬಿಡಕ್ಕೆ ಎತ್ತಿಕಂದ. ಮತ್ತೆ ಹೆಂಗ ನಾವು ಇದನ್ನ ಜಗ್ಗು ಮ್ಯಾಲೆ ಹೇಳ್ತತಿ, ಇದನ್ನ ಜಗ್ಗು ತೆಳಗೆ ಬರ್ತತಿ, ಎಲ್ಲವನ್ನ ವಿಮಾನ ಹೆಂಗ ನಡೆಸ್ತಾರಲ್ಲ ಹಂಗೆಲ್ಲ ಮಲ್ಲಪ್ಪ ಕಳಿಸಿದ. ಕಳಿಸಿ ಅದ್ರೊಳಗೆ ಕುಣಿಸಿದ. ರಾತ್ರಿ ಹನ್ನೊಂದು ಆಗಿತ್ತು. ಎಂಟು ಮಜಲ್ ಮೇಲೆ ಇದ್ಲು ರಾಜಕುಮಾರ್ತಿ. ಅವಾಗ ಊಟ ಮಾಡಿ ಸಖಿಯರು ಎಲಿ ತಮ್ಮ ಎಲ್ಲ ಎಲಿ ತಂದು ಮುಂದಿಡ್ತಿದ್ರು. ಕಾಲು ಒತ್ಲಾಕತ್ತಾರ, ಕೈ ಒತ್ಲಾಕತ್ತಾರ. ಹನ್ನೊಂದು ಆಗಿತ್ತು. ಪತ್ರಿ ರಥ ಮ್ಯಾಲ ಯಾರ್ದ? ಕೃಷ್ಣ ಭಗವಂತಂದ. ಗರುಡ ಅಂದ್ರೆ ಅವಂಗಲ್ಲ ವಾನ. ಮ್ಯಾಲ ಕೂತಾನ, ಕೈ ಒಳಗೆ ಗದ ಹಿಡ್ದಾನ, ಚಕ್ರ ಹಿಡ್ದಾನ, ನೀಲಿ ಬಣ್ಣ ಪಿತಾಂಬರ ಉಟ್ಕೊಂಡಾನ. ಒಂದ್ ಹಗರ ರಥ ಇಳಿತ ಎಂಟನೇ ಮಜಲ ಮೇಲೆ. ಅವರೆಲ್ಲ ಸಖಿಯರಂದ್ರು, ಏನೋ ಏವ ಅಂದ್ರ ಅವ್ರ ಬಿಟ್ಟು ಒಳಗೆ ಓಡಿ ಹೋದ್ರೆ ರಾಜ್ಕುಮಾರ್ ನಡಗ್ಲಕ್ ಹತ್ಲ. ಯಾರನ್ನೇ ಅಂತ ಕೇಳಕ್ಕೆ ನಾನು ವೈಕುಂಠದಿಂದ ಬಂದೆ, ಕೃಷ್ಣದ ನಂದವ ಹೇಳಬಿಟ್ಟಿದ್ದೆ, ಎಲ್ಲ ಕಳಿಸೇ ಬಿಟ್ಟಿದ್ದೆ. ಇಲ್ಯಾಕೆ ಬಂದಿ ನೀನು? ರಾಜಿ, ನಾನು ಕೃಷ್ಣ. ಹಿಂದಿನ ಜನ್ಮದಾಗ ಜಗಳಾಡಿ ಈ ರಾಜನ ಹೊಟ್ಲೆ ಹುಟ್ಟತ್ ನೀವು ಶಾಪ್ ಕೊಟ್ಟಿನ, ಅದಕ್ಕೆ ರಾಜನ ಹೊಟ್ಲೆ ಹುಟ್ಟಿ ನಾನು ಲಗ್ನ ಆಗ್ಬೇಕಂದ ನಾವು. ಯಾಕೆಂದು ಏನದ ಅನ್ಲಕ್ಕೆ ನೋಡ ಕೃಷ್ಣೆಲ್ಲ ನೋಡ, ನಾನು ಕೈ ಒಳಗೆ ಚಕ್ರ ತಿಲ್ ನೋಡ, ಗದಾ ತಿಲ್ ನೋಡ, ಗರುಡ ತಿಲ್ ನೋಡ. ರಾಜ್ಕುಮಾರ್ ತಂದು ಏನಪ್ಪ ಇದೆಲ್ಲ ಖರೆ ಇರಬೇಕು, ಕೃಷ್ಣ ಬಂದಾನ ಭಾಳ ಚಲೋ ಆತಂತೇಳಿ ಒಳಗೆ ಕರ್ಕೊಂಡು ಹೋಗಿ ಊಟ ಮಾಡಿಸಿ ಎಟ್ಕೋತನ ಕುತ್ಕೊಂಡ್ರು. ರಾಜ್ಕುಮಾರ್ ತಂದ್ಲು, ನಂದು ನಸೀಬ್ ತಯಾರಿ ತಂದ್ಲ. ಯಾಕ ಮತ್ತೆ ಕೃಷ್ಣ ಬಂದಾನ ಮನೆಗೆ, ಭಗವಂತರ ಬಂದಾನ ಎಲ್ಲ ಹೇಳಕೈತೆ. ಏನೇ ಮಾಡಿದೆ ಪಾಂಡವ್ರ ಕಾಲಕ್ಕೆ ನಾನು ಹಾ ಕೃತ ತರ್ತ ದ್ವಾಪಾರದಾಗ ಹಾ ಆ ಕೌರವ್ರನ್ನೆಲ್ಲ ಕೊಂದ ಪಾಂಡವ್ರಿಗೆಲ್ಲ ರಾಜ ಕೊಟ್ಟ ಎಲ್ಲ ಮಾಡ್ಕೊತ ಬಂದೀನಿ. ಆದ್ರೆ ನಿನ್ನ ಮ್ಯಾಗಿನ ಪ್ರೇಮ ಹೋಗಿಲ್ಲ. ರಾಧೆ ನೀನು, ನಾನು ಕೃಷ್ಣ, ಅದಕ್ಕೆ ನಿನ್ನ ಹತ್ತಿರ ಬಂದೀನಿ ನಾವು. ಹೆಣ್ಮಕ್ಳಿಗೆ ಅಂದ್ಲು ಖರೆ ಅನಿಸ್ತಕ್ಕಿಗೆ. ಹಾ ಎಲ್ಲ ಆತು. ಒಂದಿನ ಮತ್ತೆ ಹೋದ, ನಾಳೆ ಮತ್ತೆ ಹನ್ನೊಂದಕ್ಕೆ ಬರ್ಬೇಕನಕ್ಕಿ, ಹನ್ನೊಂದಕ್ಕೆ ಬರವ. ಒಂದು ತಿಂಗಳು ಹೊತ್ತು, ಎರಡು ತಿಂಗಳು ಹೊತ್ತು, ನಾಲ್ಕು ತಿಂಗಳು ಹೊತ್ತು, ಏನಾತು? ಹೊಟ್ಟೆ ಬತ್ ಮತ್ತೇನಾತು? ಚಾಲು ಆತು. ಸಖಿಯರಂದ್ರು ಹೋಗಿ ಅವ್ರು ಅವ್ರು ಹೇಳಿದ್ರು ರಾಜನ ಹೇಳ್ತೀವಿ, ರಾಜಕುಮಾರ್ತಿ ಬದಲಾಗ್ಯಾಳ ಅಂದ್ರ ರಾಜನ್ ಹೇಳ್ತಂದ್ಲು, ಏಳು ಎಂಟು ಮಜಲ್ ಮೇಲದಾಳ, ಒಂದು ಇರಿ ವಿಷಯ ಹೋಗಂಗಿಲ್ಲ ಅಲ್ಲಿ ಅಂತ ಮ್ಯಾಗ ಏನಿದ ಅನ್ಲಕ್ಕೆ ಅಂತ ತನ್ನ ಗಂಡಗೆ ರಾಜ ಹೇಳ್ಬಿಟ್ಲು. ಏಕ್ ದಮ್ಕ್ಲೆ ಕತ್ತಿ ತಗೊಂಡ ಮ್ಯಾಲೆ ಏರಿದವ. ಹಾ, ಏರ್ ಕೇಸಿಂದ ಬಾಯಲ್ಲಿ ನಿನ್ನ ರುಂಡ ಚಂಡಾಳತ್ನ ತಿಳ್ಕೊಂಡು ಜಿಗ್ಗಳ್ಳಕ್ಕಿದ್ದ. ಹೆಣ್ಮಗಳು ಎಲ್ಲೋ ನೋಡ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾಗಿತ್ತು. ಅವ ಕೃಷ್ಣ ಬರ್ತಾನಿಲ್ಲ ನೋಡಿ, ಹಾ ನೋಡ್ತೀನಿ ನಾನು ಕೊಲ್ಲ, ನಾ ಸಾಯಲಕ್ಕೆ ಹಿಂದಕ್ಕಾಗೋದಿಲ್ಲ, ಅಪವಾದ ಹೊತ್ಕೊಂಡು ನಾ ಸಾಯಕ್ಕೆ ಅಲ್ಲ. ನೋಡು ನೀ ಬೆಳಕಂಡೆ ನೋಡ, ಅನ್ನೋದು ಬರ್ತಾನಿಲ್ಲ, ಭಗವಂತನ ಬರ್ತಾನಿಲ್ಲೋ, ಕೃಷ್ಣ ಬರ್ತಾನಿಲ್ಲೋ, ಅದೇನು ಸಾಧ್ಯ ನಾವು ನಿಂತು ನೋಡು. ನಾಳೆ ಹರಾವತ್ತ ಬಂದು ನನ್ನ ಕಡಿ ಏನು ಮಾಡ್ತೀವಿ ಮಾಡ. ಅವ್ನು ರಾಜ ಅಂದ ನೋಡಬೇಕು, ಪರೀಕ್ಷೆ ಮಾಡ್ಬೇಕಂತೇಳಿ ಹೋಗಿ ರಾಣಿಗೆ ಹೇಳಿದ. ಏನೋ ಹನ್ನೊಂದಕ್ಕೆ ಬರ್ತಾನಂತ ಕೃಷ್ಣ, ನೋಡ್ಕೋತ ಕುಂಡ್ರು ಏನು ಹೌದು ಏನು ಅಲ್ಲ ಎಲ್ಲ ನೋಡ್ಕೋತ ಕೂತ್ರು. ಬತ್ ರಥ. ಅವಾಗ ಇಬ್ರು ಗಂಡ ಹೆಂಡತಿ ಕೈ ಮುಗಿಲಾಕತ್ರು. ವಿನಾಕಾರಣ ಮಗಳನ್ನ ಕೊಲ್ತೀನಿ, ಸಾಕ್ಷಾತ್ ವೈಕುಂಠದಿಂದ ಕೃಷ್ಣ ಬರ್ತಾನ ನನ್ನ ಮಗಳ ಹತ್ರಕ್ಕೆ, ನಮ್ಮ ನಸೀಬ್ ತೇರ್ತು, ಏನು ರಾಣಿ ಅಂತ ಹೇಳಿ ರಾಣಿನೆಲ್ಲ ಹೇಳಕ್ಕಿದ್ದ. ಅವಾಗ ಇನ್ನೇನ್ರಿ ಕೃಷ್ಣನ ನನ್ನ ಹಳೆ ಆಗಿ ಅಲ್ಲ, ನನ್ನ ಮುಂದೆ ಯಾರ್ದಾರ ಒಂದು ರಾಜ ಮತ್ತ ತೆಲುಗು ನಿಂತ ಅಲ್ಲಕತ್ತ ನಾವು ಎಲ್ಲ ಮಾತಾಡಿ ಇಬ್ರು ಗಂಡ ಹೆಂಡತಿ. ಅವಂದ ರಾಣಿ ಅಂದ್ಲ, ಇನ್ನು ಏಕ ಹಾ ಏಕೃತಿಯಾಗಿ ನಾವು ಬಳದು ಬೇಡ, ಎಲ್ಲ ರಾಜ್ಯನ ಗೆದ್ದಿನೂ ಸರ್ವ ರಾಜ್ಯವನ್ನು ನಮ್ಮ ಆಧೀನ ಮಾಡ್ಕೊಂಡು, ಯಾಕ ಕೃಷ್ಣಳೆ ಆಗಿ ಅಲ್ಲ ಇನ್ಯಾಕೆ ಅಂಜದ ಅಂತ ಹೇಳಿ ರಾಜ ಎಲ್ಲ ಕಡೆ ಚೀಟಿ ಕೊಟ್ಟು ಬಿಟ್ಟ. ಯುದ್ಧಕ್ಕೆ ಬರಬೇಕು, ನಾನು ನನ್ನ ಯುದ್ಧ ಮಾಡಿ ಬೇಕಾದ್ರೆ ನಾನು ಸೋಲ್ಸ್ರಿ, ನಾ ರಾಜ ಕೊಡ್ತಾನೆ, ನೀವು ಸೋತ್ರೆ ನೀವು ಕೊಡ್ಬೇಕು. ಎಲ್ಲ ಬರ್ದ ಮಗಳ ಹತ್ರಕ್ಕೆ ಹೋದ. ತಂಗಿ ನಾಳೆ ಹರ್ಯಾವತ್ತು ನಿಮ್ಮ ಕೃಷ್ಣ ಯುದ್ಧಕ್ಕೆ ಹಚ್ಕೊಡ್ಬೇಕಂದ. ಯಾರನ್ನ? ಯಾರು ಮಲ್ಲಪ್ಪನ ಗೊತ್ತಿಲ್ಲ. ಹಾ, ಯುದ್ಧಕ್ಕೆ ಹಚ್ಕೊಡ್ಬೇಕು. ಮತ್ತೆ ಕೃಷ್ಣ ತಿಳಿದಿದ್ಲ, ಹಿಂದೆ ಪಾಂಡವ್ರ ಕಾಲಕ್ಕೆ ಕೌರವನ್ನೆಲ್ಲ ಸದಿ ಬಡಿದಂತ ನನ್ನ ಕೃಷ್ಣ ಭಗವಂತ ಇಲ್ಲೇ ಕೂತಲ್ಲೇನ ನಿಮ್ಮನ್ನ ಕೈಯಾಗ ಗದ ಹಿಡಿಲಿಲ್ಲ, ಚಕ್ರ ಹಿಡಿಲಿಲ್ಲ. ಹಾ, ತನ್ನ ಯುಕ್ತಿಯಿಂದ ಕೌರವನ್ನೆಲ್ಲ ಸದಿ ಬಡ್ದಂತವ ಈ ರಾಜನ ಸದಿ ಬಡಿದಿಲ್ಲ. ನನ್ನ ಗಂಡ ಅಂದ್ರೆ ಏನ್ ತಿಳಿದಿನಿ? ಹಾ, ಭಗವಂತದಾನ, ಕೃಷ್ಣ ಅದಾನ, ನಾಳೆ ಹಚ್ಕೊಡ್ತಾನೋ ಸಾರ್ ಬಿಡು ಯುದ್ಧಕ್ಕೆ ಅಂತ ಹೇಳ್ಬಿಟ್ರು ಹೆಣ್ಮಗಳು. ಎಲ್ಲ ಕಡೆ ಎಲ್ಲ ಪತ್ರ ಹೋತು, ರಥ ಬತ್ತು ಹನ್ನೊಂದಕ್ಕೆ ಇಳದ. ನಮಸ್ಕಾರ ಮಾಡಲಿ ರಾಣಿ. ಹಾಂ, ಏನು ಸಮಾಚಾರ ಅಂತ ಕೇಳಿದ ಕೃಷ್ಣ. ಏನಿಲ್ಲ, ನಾಳೆ ಯಾವತ್ತು ನೀವು ಯುದ್ಧಕ್ಕೆ ಹೋಗ್ಬೇಕಂದ. ಬಡಿಗಾರ ಮಲ್ಲಪ್ಪ ತಣ್ಣಗಾದ.
ಅವಂದ ನಾನು ಬಣ್ಣನ ಹೊರಗಿರ್ತೀನಿ, ಹೇಳಿ ನಾನು ಬಿಡಂಗಿಲ್ಲ, ನಾ ಏನೋ ಸೋಗ್ ಹಾಕಿ ಏನೋ ಮಾಡುದು ಏನೋ ಆತು. ಅವಂದ ಇಲ್ಲಿ ಸಾಯ್ಕಿತ ಯುದ್ಧದಾಗ ಸಾಯಿ ಚಲೋ ಹೇಳ್ಬಿಡ, ಬರ್ತಾನೆ ಕೃಷ್ಣ, ಹೇಳ್ಬಿಡ್ ನಿಮ್ಮ ಅಪ್ಪ ಅಂತ ಹೇಳ್ಬಿಟ್ಟು ಅವನು ಗಡ್ಡ ಜೀವ ಮಾಡಿ ಹೇಳ್ದ. ಅಪ್ಪ ಹೋಗಿ ಹಿಂದೆ ಎಲ್ಲರ್ಕಿ ಹೇಳ್ಕಿಂದ ಯುದ್ಧ ನಡೀತು. ಮೂರು ದಿನ ನಾಲ್ಕು ದಿನ ನಡೀತು. ಇನ್ನು ಕೃಷ್ಣ ಹೋಗು ಪಾಳೆ ಬತ್ಲ, ರಾಜ ಸೋತ ಸೋಲಕ್ಕ ಇದ್ದ. ಹಾ ಕೃಷ್ಣ ಭಗವಂತ ನೀವು ಚಕ್ರ ತಗೊಂಡೆ ನಾಳೆ ಹೋಗಬೇಕು. ಅಲ್ಲಿ ಕೃಷ್ಣ ನೋಡ್ಲತ್ತನ ಕೂತ, ಏನಪ್ಪ ಇದು, ನಾನು ಪಾಂಡವ್ರ ಕಾಲಕ್ಕೆ ಎಲ್ಲವನ್ನು ಗೆದ್ದೀನಿ, ಕೈ ಹಿಡಿಲ್ಲ. ಇನ್ನು ರಾಜನ ರಾಜ ಹೊಡೆದಾಗ ಕೃಷ್ಣ ಸತ್ತಾನಂದ್ರೆ ನನ್ನ ಹೋಗ್ತತಿ. ಕೃಷ್ಣ ಚಿಂತೆ ಬಿತ್ತ, ಏ ಅರ್ಜುನ ಬಾ ಇಲ್ಲಿ ಅಂದ. ಅರ್ಜುನ ಅನನ್ಯ ಚಿಂತ ಎಂತೋ ಮಾಮ್ ಏ ಜನ ಪರುಪಾಸತೆ, ನನ್ನ ಯಾರು ಚಿಂತನೆ ಮಾಡ್ತಾರೆ, ನನ್ನ ಯಾರು ನೆನೆಸ್ತಾರೆ ಅವರಿಗೆಲ್ಲ ನಾನು ಕಾಯ್ತನ ಹೇಳಿ ಭಗವದ್ಗೀತಾ ಹೇಳಿನಿ. ನನ್ನ ಸೋಗ ಹಾಕ್ಯ ನಾವು ಕೃಷ್ಣ ಹೇಳಿ, ಮತ್ತು ಅವನು ಯಾಕೆ ಕಾಯಬಾರ್ದು ನಾನು? ಅರ್ಜುನ ಅಂದ ಹೆಂಗೆ ಮಾಡವಂತ ನಾವು ಕೃಷ್ಣ ಹೆಂಗೆ ಮಾಡವನಿ? ಏನಿಲ್ಲ, ನಾನು ಗರುಡ ಹೋಗಿ ಆ ಕಟ್ಗಿ ಗರುಡ ನಾವು ಕೂಡ್ಲಿ, ನಾನು ಹೋಗಿ ಆ ಜಾಡ್ರ ಮಲ್ಲಪ್ಪನ ಕುಂಡ್ರತ್ನು, ಆ ಯುದ್ಧವನ್ನು ಸಮಾಪ್ತಿ ಮಾಡಿ ನಾ ಬರ್ತನಂದು ಸ್ವತಃ ಕೃಷ್ಣನ. ನೋಡ್ರಿ ಭಕ್ತಿ ಅಂತ ಆಗತ್ತಿ, ಬರೇ ಸೋಗ ಹಾಕಿದಕ್ಕಾಗಿ. ಮತ್ತೆ ಶಿವ ಶಿವ ಅಂದ್ರೆ ಒಳ್ಳೆಯಂಗಿಲ್ಲ, ಏನ್ ಮಾಡ್ತದ? ಆತು ಭಗವಂತ ಬಂದ, ಮರುದಿನ ವಿದ್ಯೆಲ್ಲ ಸಮಾಪ್ತಿ ಆತು, ಗೆದ್ದು ಬಿಟ್ರಿ. ಯಾವ ಜಾಡ್ರ ಮಲ್ಲಪ್ಪ ಗೆದ್ದ, ಎಲ್ಲ ಸಮಾಪ್ತಿ ಆತು. ಅಟ್ರೊಳಗ ನೀವು ಬಣ್ಣ ತೊಳೆದು ಕೃಷ್ಣ ಹೋಗ್ಬಿಟ್ಟ, ತನ್ನ ತನ್ನ ಲೋಕಕ್ಕೆ ಹೋಗ್ಬಿಟ್ಟ. ನೋಡ್ತಾನ ರಾಜ, ನೀ ಜಾಡ್ ಮಲ್ಲಪ್ಪ ನಾವು ನಮ್ಮ ಮಲ್ಲಪ್ಪ ಇರ್ಲಿ ಕಲ್ಲಪ್ಪ ಇರ್ಲಿ ಗೆದ್ದಿನಿಲ್ಲ ಪುಣ್ಯ ಮಗಳು ನೋಡಿ. ಬರೇ ಒಂದು ಸೋಗ್ ಹಾಕಿಂದ್ರ ರಾಜನ ಹೊಲ್ಸ್ಕೊಂಡು ರಾಜನ ಮಗನ ನಾವು ಭಗವಂತನ ನೆನೆದ್ರೆ ಯಾಕೆ ಬರಂಗಿಲ್ಲ, ಗುರುನಾಥ್ ನೆನೆಸಿದ್ರೆ ಯಾಕೆ ಬರಂಗಿಲ್ಲ? ಸರ್ವವೆಲ್ಲವನ್ನು ಚಿದಾತ್ಮ ಭಾವನೆ ಒಳಗೊಂಡು ಸರ್ವ ಸಮತ್ವದಿಂದಲೇ ಜಭಕ್ತಿ ಜ್ಞಾನಪ್ರಾಯ. ಹಾ ಎಲ್ಲವನ್ನು ನನ್ನ ಸ್ವರೂಪತಿ, ಎಲ್ಲವನ್ನು ನನ್ನ ಆತ್ಮ ಸ್ವರೂಪತಿ, ಸತ್ವತಿ, ಚಿತ್ತತಿ, ಆನಂದತಿ, ನಿತ್ಯತಿ ಪರಿಪೂರ್ಣವಾದಂಥ ಈ ಚೈತನ್ಯವೇ ನಾನು, ನಾನೇ ಚೈತನ್ಯ, ಸರ್ವಾತ್ಮ ಭಾವ ಬತ್ತು ಅಂತಂದ್ರೆ ಅದು ನಿಜವಾದ ಜ್ಞಾನಭಕ್ತಿ. ಆ ಜ್ಞಾನ ಆತು ಅಂತಂದ್ರೆ ನಮಗೆ ಅತ್ಯಂತ ದುಃಖ ನಿವರ್ತಿ, ಪರಮಾನಂದ ಪ್ರಾಪ್ತಿ, ಮುಂದೆ ಜನ್ಮಗಳಿಲ್ರಿ. ಹಾ ಆ ಜ್ಞಾನ ಬತ್ತಂದ್ರೆ ನಮಗೆಲ್ಲ ಹೆಂಡತಿ ಹೆಂಡತಿ ಕಾಣಂಗಿಲ್ಲ, ದೇವ್ರ ಕಾಣ್ತಾವ. ಮಕ್ಕಳು ಮಕ್ಕಳು ಯಾಕೆ ಕಾಣಂಗಿಲ್ಲ, ದೇವ್ರ ಯಾಕೆ ಕಾಣ್ತಾರೆ. ಮತ್ತೆ ಸಿದ್ಧಾರೂಢಗೆ ಏನಾತ್ರಿ? ಒಬ್ಬರು ವೈರಿಗಳು ಯಾಕೆ ಕಾಣ್ರಿ?
ತಲೆ ಮೇಲೆ ಚಪ್ಪಲಿ ಇಟ್ಟರು ಉದ್ಧಾರ ಮಾಡಿದ ಸಿದ್ಧಾರೂಢ, ವಿಷ ಕೊಟ್ಟವ್ರನ್ನ ಉದ್ಧಾರ ಮಾಡಿದ, ಎಲ್ಲರೂ ಬಡದವ್ರನ್ನ ಬೇದವ್ರನ್ನ ಏನು ಮಾಡ್ತಾರೋ ಎಲ್ಲರಲ್ಲಿ ಪರಮಾತ್ಮನ ಕಂಡ. ಅಂತ ಸರ್ವ ಸಮತ್ವದಿಂದಿರೇ ನಿಜ ಭಕ್ತಿ ಅಂತಂದರೆ ಇದು ಜ್ಞಾನದ ಭಕ್ತಿ. ಎಲ್ಲರಲ್ಲಿ ಒಂದೇ ಭಾವ ಇಟ್ಟಿವು. ಹಾ, ಎಲ್ಲರಲ್ಲಿ ಪರಮಾತ್ಮನಲ್ಲಿ ಜಾಗ ಯಾವ್ದೈತ್ರಿ? ಅಣುರೇಣ ತೃಣಕಾಷ್ಟದಲ್ಲಿ ತುಂಬಿದಂಥ ಪರಮಾತ್ಮ ಎಲ್ಲರೂ ಹೃದಯದಾಗದಾನ. ಅದಕ್ಕೆ ಬಸವಣ್ಣ ಏನು ಹೇಳಿದ, ನಾ ಗುಡಿ ಕಟ್ಟಂಗಿಲ್ಲ, ನಾ ಏನು ಮಾಡಂಗಿಲ್ಲ. ಹಾ, ಏನಂದ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಕಾಲವೇ ಕಂಬ, ದೇಹವೇ ದೇವಲ, ಶಿರವೇ ಹೊನ್ನ ಕಳಸ, ತಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಕೂಡು ಸಂಗಮ ದೇವ. ಅಂದ್ರೆ ತಾವರಂದ್ರೆ ಶರೀರ ಅಳದು ಹೋಗ್ತತಿ, ಒಳಗಿರ್ತಕ್ಕಂಥ ಚೈತನ್ಯಕ್ಕೆ ಮಾತ್ರ ಎಂದು ಅಳವಿಲ್ಲ. ಆ ಚೈತನ್ಯ ನಾಥ ತಿಳ್ಕೊಂಡ್ರೆ ಅದೇ ಪರಮಾತ್ಮ ಸ್ವರೂಪತಿ, ಅದು ಪರಿಪೂರ್ಣತಿ, ಅದು ಅನಂತತಿ, ಅದು ಹೆಂಗತಿ ಅನಾದಿ ಅನಂತ ಪರಮಾತ್ಮದಾನ. ನೀವೆಲ್ಲರೂ ಅಂತ ಭಕ್ತಿಯನ್ನು ಮಾಡ್ಕೊಂಡೆ ಈ ಭವಸಾಗರ ದಾಟ್ರಿ. ನಮ್ಮ ದೇವ್ರನ್ನ ಅಂತವ್ರದಾರೆ. ಕಟ್ಟಡ ಇದೆಲ್ಲ ಹೆಂಗೆ ಹಬ್ತೈತಿ ಗುರ್ತೈತಿ, ಗೆಣಸಿನ ಬೆಳೆ ಹಬ್ದಂಗೆ ಹಬ್ಲಾಕೈತಿ ಮಠ. ನನಗೆ ಕಣ್ಣು ಸಾಲವಲ್ಲು ನೋಡ್ಲಾಕ, ಇದು ಮಠ ಹೌದು ಅಲ್ಲ ಇನ್ನ ಬಂದು ನೋಡುವ ಹೊತ್ನ್ಯಾಗ ಹಿಂಗೆಲ್ಲ ಬದಲಾಗ್ತತಿ. ನೀವೆಲ್ಲ ಅದ್ರಿ ಅತ್ತ ಮತ್ತೆ ಬದಲು ಮತ್ತೆ ಹಂಗ ಅಲ್ಲ, ನೀವೆಲ್ಲ ಭಕ್ತಿ ಮಾಡ್ತೀರಿ, ಅಂಥ ಶಕ್ತಿ ಐತಿ ನಿಮ್ಮಲ್ಲಿ. ಹ್ಞೂ, ಅಂಥ ಶಕ್ತಿ. ಹಾಂ, ಗುರುನಾಥ ಅಂದ್ರೆ ಪರಮಾತ್ಮ, ಪರಮಾತ್ಮ ಅಂದ್ರೆ ಗುರುನಾಥ ಅಂದ ಮೇಲೆ ಅನನ್ಯ ಚಿಂತನೆ ಮಾಡ್ರಿ, ಆ ಭಗವಂತ ನಿಮಗೆಲ್ಲ ಒಲಿತಾನ, ನೀವೆಲ್ಲ ಭವಸಾಗರವನ್ನು ದಾಟ್ರಿ ಅಂತೇಳಿ ನಾನು ಅಲ್ಪ ಎರಡು ವಾಕ್ಯಗಳನ್ನ ಅವ್ರ ಪಾದಕ್ಕೆ ನಾವು ಮುಗಿಸ್ತನು. ಓಂ ತತ್ಸತ್.